ನಾನು ಲಾಯರಾಗಿ ಕೆಲಸ ಮಾಡ್ತಿದ್ದನು. ಆರ್ಗ್ಯಾನಿಕ್ ಫಾರ್ಮಿಂಗ್ ಶುರು ಮಾಡಿದ್ಮೇಲೆ ನಾನು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ, ಓ ಇವರು ಡೂಯಿಂಗ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ತುಂಬ ಒಂದು ಜನ ಖುಷಿ ಪಡ್ತಾರೆ. ಸೊ ಇಲ್ಲಿ ಸುಲಭವಾಗಿ ನಾವು ಮಾಡ್ತಾಯಿದ್ದೀವಿ. ಇದು ಯಾರು ಬೇಕಾದರೂ ಮಾಡುವಂಥ ಕೃಷಿ, ಭಾಳ ಸುಲಭದಲ್ಲಿ ಮಾಡ್ಬೋದು, ಖರ್ಚು ಕಡಿಮೆ, ಆದಾಯ ಜಾಸ್ತಿ. ಈ ಮಹಾಗನಿನ ನಾವು 24 ವರ್ಷದಿಂದ ಹಾಕಿದ್ದು, ಇದು ಅದ್ಭುತವಾಗಿ ಬೆಳೆದಿದೆ. ಈ ಥರದ್ದು ನಾವು ಸಾವಿರಾರು ಮರಗಳನ್ನು ಹಾಕ್ತಾಯಿದ್ದೀವಿ, ಪ್ರತಿ ವರ್ಷ ಹಾಕ್ತಾಯಿದ್ದೀವಿ. ಸೊ ಯಥೇಚ್ಛವಾಗಿ ಗೊಬ್ಬರಕ್ಕೆ ಖರ್ಚು ಮಾಡೋದಿಲ್ಲ, ನೀರು ಖರ್ಚು ಮಾಡೋದಿಲ್ಲ, ಆಮೇಲೆ ಯಾವುದೇ ರೀತಿ ಉಳೋದಕ್ಕೆ ಖರ್ಚು ಮಾಡೋದಿಲ್ಲ. ನಮ್ಗೆ ಖರ್ಚಾಗ್ತಾ ಇರೋದಂದರೆ ಇಲ್ಲಿ ಕೆಲಸದವ್ರಿಗೆ ಕೊಡ್ತೀವಿ, ಆ ದುಡ್ಡೇ ನಮಗೆ ದೊಡ್ಡ ಖರ್ಚು. ಈ ಸಾವಯವದಿಂದ ಬೆಳೆದಂಥ ಆಹಾರ ಪದಾರ್ಥಗಳನ್ನು ಸಾಮಾನ್ಯ ಜನರಿಗೆ ತಲುಪಿಸೋಕ್ಕೋಸ್ಕರ ನಾವು ಒಂದು ಸಾವಯವ ಸಂತೆಯಿಂದ ಪ್ರತಿ ಭಾನುವಾರ ಮಾಡ್ತೀವಿ. ಯುವಕರಿಗೆ ಹೇಳ್ತೀನಿ, ನೀವು ಕೃಷಿ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರೆ ಸಾವಯವ ಕೃಷಿಗೆ ಬನ್ನಿ, ನೀವೆಲ್ಲ ನಿಮ್ಮ ಜೀವನ ಶೈಲಿ ಬದಲಾವಣೆ ಆಗುತ್ತೆ, ನಿಮಗೊಂದು ಜೀವನಕ್ಕೆ ಒಂದು ಒಳ್ಳೆಯ ಅರ್ಥ ಬರುತ್ತೆ ನಿಮಗೆ. ಎಷ್ಟೋ ವರ್ಷಗಳಿಂದ ನಾವು ಏನು ಯಾವುದೇ ರೀತಿ ಗೊತ್ತಿಲ್ಲ, ಇದನ್ನು ಉಳುಮೆ ಮಾಡಿಲ್ಲ ಅಂತಂದರೆ ಇದು ಜೀರೋ ಕಲ್ಟಿವೇಷನ್ ಅಂತ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಜಯರಾಮ್ HR ಅಂತ. ನಾನು ಈಗ ಸಾವಯವ ಕೃಷಿ ಮಾಡ್ತಾಯಿದ್ದೀನಿ. ನಮ್ಮ ಊರು ಕನಕಪುರದಿಂದ ಆಚೆ ಹುಣಸನಹಳ್ಳಿ ಅಂತ, ಅದೊಂದು ಗುಡ್ಡಗಾಡು ಪ್ರದೇಶ, ಅರಣ್ಯವೂ ಸಹ ಇದೆ ಅಲ್ಲಿ. ಅಲ್ಲಿ ನಾನು ಹುಟ್ಟಿ ನಾವು ಕೃಷಿಯನ್ನು ನಾನು ಚಿಕ್ಕ ವಯಸ್ಸಿನಿಂದಲೇ ನಾನು ಮಾಡ್ಕೊಂಡು ಬಂದವನು, ಕೃಷಿಯನ್ನು ತುಂಬ ಹತ್ತಿರದಿಂದ ನೋಡಿದವನು. ನಾನು ವ್ಯಾಸಂಗ ಮಾಡಿ ಮತ್ತು ಬೆಂಗಳೂರಿಗೆ ನಾನು ಬಂದು ಲಾಯರ್ ಆದಮೇಲೆ ನಾನು ಕೃಷಿ ಮಾಡಬೇಕು ಅಂತ ತುಂಬ ಒಂದು ತುಂಬ ಆಸೆ ಇತ್ತು. ಹಾಗೆ ನಾನು ಬೆಂಗಳೂರಿನಲ್ಲಿ ಮನೆ ತಗೊಳ್ಳೋಕೆ ಮೊದಲೇ ಇಲ್ಲಿ ನಾನು ಈ ಜಮೀನು ತೆಗೆದುಕೊಂಡೆ 1998ರಲ್ಲಿ. ಅಲ್ಲಿಂದ ಇದುವರೆಗೂ 25 ವರ್ಷ ನಾವು ಕೃಷಿ ಮಾಡ್ತಾಯಿದ್ದೀನಿ. ಮೊದಲು ಸಲ ನಾವು ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ, ಅಂದರೆ ಕೆಮಿಕಲ್ಸ್ ಹಾಕಿ ಬೆಳೆಯೋಕ್ಕೆ ಬಾಳೆ ಮತ್ತು ಫ್ಲವರ್ಸ್ ಒಂದು ಪಾಲಿಹೌಸ್ ಮಾಡಿ ಪ್ರಾರಂಭ ಮಾಡ್ದೋ. ಆದರೆ ನಂತರ ನನಗೆ ನನ್ನ ಹಳೆ ಕೃಷಿ ಪದ್ಧತಿ ಏನಿತ್ತು ಅದು ಮತ್ತು ಈಗ ಮಾಡ್ತಿರೋ ಕೃಷಿಗೂ ಹೆಚ್ಚು ಅಜಗಜಾಂತರ ಇತ್ತು. ಅದು ನನಗೆ ಇದೊಂದು ರೀತಿಯ ಸರಿಯಲ್ಲ ಅಂತ ಅನ್ನಿಸ್ತು. ನಾವು ಮಾಡ್ತಿದ್ದ ಬಾಲ್ಯದ ಕೃಷಿ ನೆನಪು ಬಂತು, ಅದನ್ನು ನಾನು ಅಳವಡಿಸ್ಕೊಳ್ಬೇಕು ಅಂತ ನಾವು ಸಾವಯವ ಕೃಷಿಗೆ ಬಂದು ಅಲ್ಲಿಂದ ಇವತ್ತು ತನಕ ಹಿಂದಿರಲಿಲ್ಲ. ಈ ಕಳೆದ 25 ವರ್ಷಗಳಿಂದ ಈ ಸಾವಯವ ಕೃಷಿ ಅಂತ ಹೇಳಿದ್ರೆ ಕೆಲವರು ತಪ್ಪು ಕಲ್ಪನೆ ಇದೆ, ಅದರಿಗೆ ಹೆಚ್ಚು ಉತ್ಪತ್ತಿ ಬರೋದಿಲ್ಲ, ಲಾಭ ಬರೋದಿಲ್ಲ, ಕಷ್ಟ ಅಂತ ಎಲ್ಲ. ನಿಜವಾಗಲೂ ಇವತ್ತೇನು ಕೃಷಿಯಲ್ಲಿ ಏನೇನು ಕಷ್ಟ ಇದೆ, ಏನೇನು ಅವಾಂತರಗಳಾಗ್ತಿದೆ, ಏನೇನು ತೊಂದರೆ ಆಗ್ತಿದೆ, ಅದಕ್ಕೆಲ್ಲ ಒಂದೇ ಉತ್ತರ ಅಂದರೆ ಸಾವಯವ ಕೃಷಿ. ಈ ಏನು ಪದ್ಧತಿ ಅಳವಡಿಸ್ಕೊಂಡಿದ್ದೀವಿ ನಾವಿಲ್ಲಿ, ಇದಕ್ಕೆ ಫುಡ್ ಫಾರೆಸ್ಟ್ ಅಂದರೆ ಆಹಾರದ ಅರಣ್ಯ ಅಂತ ಹೇಳ್ತಾರೆ. ಇಲ್ಲಿ ನಾವು ಆಹಾರವನ್ನು ಬೆಳೆಯುವಂಥ ಮರಗಳು ಸಹ ಹಾಕಿದ್ದೀವಿ. ಆಮೇಲೆ ತುಂಬ ಗಟ್ಟಿಮುಟ್ಟಾದ ಬಾಳಿಕೆ ಬರುವಂಥದ್ದು ಫಾರೆಸ್ಟ್ ಏನು ಸ್ಪೀಸೀಸ್ ಇದೆ ಅವನ್ನು ಹಾಕಿದ್ದೀವಿ. ಉದಾಹರಣೆಗೆ ಇದು ಮಾಗನಿ. ಇದು ಈ ಮಾಗನಿನ ನಾವು 24 ವರ್ಷದಿಂದ ಹಾಕಿದ್ದು, ಇದು ಅದ್ಭುತವಾಗಿ ಬೆಳೆದಿದೆ. ಈ ಥರದ್ದು ನಾವು ಸಾವಿರಾರು ಮರಗಳನ್ನು ಹಾಕ್ತಾಯಿದ್ದೀವಿ, ಪ್ರತಿ ವರ್ಷ ಹಾಕ್ತಾಯಿದ್ದೀವಿ. ಯಾಕೆಂದರೆ ಇದು ಯಾವತ್ತಿದ್ರೂ ನಮಗೆ ದುಡ್ಡು ಕೊಡುತ್ತಿದ್ದು. ಅದು ಈ ಮರಗಳು ಯಾವ ಬೆಳೆಗೂ ಸಹ ತೊಂದರೆ ಮಾಡೋದಲ್ಲ, ಇನ್ನೂ ಅನುಕೂಲ ಮಾಡುತ್ತೆ ಇದರಿಂದ. ಯಾಕಂದರೆ ಇದು ತುಂಬ ಯಥೇಚ್ಛವಾಗಿ ನಮಗೆ ಈ ಎಲೆಗಳು ಉದುರ್ತವೆ, ಇದೇ ಗೊಬ್ಬರ ಆಗುತ್ತೆ. ಇದ್ರ ಜೊತೆಗೆ ನಾವು ಟೀಕ್ ಹಾಕಿದ್ದೀವಿ, ಸ್ಯಾಂಡ್ಲ್ವುಡ್ ಹಾಕಿದ್ದೀವಿ, ಆಮೇಲೆ ಬೇವಿನ ಮರ ಹಾಕಿದ್ದೀವಿ. ಸೊ ಈ ಥರ ಯಾವುದು ಬಹುಪಯೋಗಿ ಮರಗಳಿವೆಲ್ಲ. ಇವತ್ತು ಯಾವತ್ತಿದ್ರೂ ಒಂಥರ ಬ್ಯಾಂಕ್ ಇದ್ದಂಗೆ ಇದು. ಇದನ್ನು ನಾವು ಯಾವತ್ತು ಬೇಕಾದ್ರೂ ಮಾರಿ ದುಡ್ಡು ಮಾಡ್ಬೋದು. ಆಮೇಲೆ ಜೊತೆಗೆ ನಮ್ಮ ತೋಟಕ್ಕೆ ಭಾಳ ಒಂದು ಉಪಯುಕ್ತವಾಗಿ ಕೆಲಸ ಮಾಡ್ತಾವೆ ಇದು. ಇದರಿಂದಲೇ ನಮಗೆ ಗೊಬ್ಬರ ಬರ್ತಿದೆ, ಇದರಿಂದಲೇ ನೆರಳು ಕ್ರಿಯೇಟ್ ಆಗ್ತಾ ಇದೆ, ಇದರಿಂದನೇ ಹೊರಗಡೆ ಬರೋ ಗಾಳಿ ಏನು ಬರ್ತಾಯಿದೆ, ಲೈಫ್ ಫೆನ್ಸಿಂಗ್ ಅಂತ ಹೊರಗಡೆದ ಬರೀ ಗಾಳಿ ಬಂದು ಬೀಸಿ ಎತ್ಕೊಂಡು ಹೋಗೋದಿಲ್ಲ ಏನನ್ನು. ಆಮೇಲೆ ಎಲ್ಲ ಮರಗಳಿಗೂ ಪ್ರೊಟೆಕ್ಷನ್ನು ಸಹ ಇರುತ್ತೆ ಇದು. ಈ ಲೈಫ್ ಫೆನ್ಸಿಂಗ್ ಅಂತ ಜೀವಂತ ಬೇಲಿ ಅಂತ ಅದು ಸುತ್ತಲೂ ಹಾಕಿದ್ದೀವಿ ನಮ್ಮ ಮರಗಳೆಲ್ಲ. ಸೊ ಪ್ರತಿ ತೋಟದಲ್ಲೂ ಸಹ ಈ ಕೃಷಿ ಅರಣ್ಯ ಅಥವಾ ಆಹಾರದ ಅರಣ್ಯವನ್ನು ಮಾಡೋದ್ರಿಂದ ಭಾಳ ಸುಲಭದಲ್ಲಿ ಕೃಷಿ ಮಾಡ್ಬೋದು. ಆಮೇಲೆ ಯಾವಾಗಲೂ ಲಾಭ ಬರುವಂಥದ್ದು ಇದು. ಸೊ ಯಾವ ಕಾರಣಕ್ಕೂ ಲಾಸ್ ಅಂತೂ ಆಗೋದಿಲ್ಲ ಕೃಷಿಯಿಂದ. ಅವ್ರಿಗೆ ಮರಗಳನ್ನು ನೋಡೋದೇ ಒಂದು ದೊಡ್ಡ ಖುಷಿ ಆಗುತ್ತೆ ಇದು. ಇಲ್ಲಿ ಬಂದವರೆಲ್ಲ ಈ ಮರ ಇದು ಅರಣ್ಯ ಥರ ಇದೆ, ಇದು ಎಷ್ಟು ಶಾಂತವಾಗಿದೆ, ಎಷ್ಟು ಚೆನ್ನಾಗಿ ನಮಗೆ ಗಾಳಿ ಇದನ್ನು ಕೊಡುತ್ತಿದ್ದು, ಎಷ್ಟು ಆಹ್ಲಾದಕರವಾದ ವಾತಾವರಣ ಕ್ರಿಯೇಟ್ ಮಾಡಿದೆ, ಇದನ್ನೆಲ್ಲ ಈ ಜನ ಬಂದವರು ಇದನ್ನು ಹೇಳ್ತಾರೆ. ನಾವಿಲ್ಲಿ ಏನು ಮಾಡಿದ್ದೀವಿ ನೋಡಿ, ನಿಮಗೆ ನಾವಿಲ್ಲಿ ಹೆಚ್ಚು ಉಳುಮೆ ಮಾಡ್ದೇ ಒಂದು ಬಯೋಡೈವರ್ಸಿಟಿ ಕ್ರಿಯೇಟ್ ಮಾಡಿ, ಅಂದರೆ ಬಹು ಮಹಡಿ ಪದ್ಧತಿ, ಆ ಪದ್ಧತಿಯಿಂದ ಇಲ್ಲಿ ಕೃಷಿ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಬೇರೆ ಬೇರೆ ಬೆಳೆಗಳು ಒಟ್ಟಾಗಿ ಬೆಳೀತಾ ಇದ್ದೀವಿ. ಆಮೇಲೆ ಒಂದೇ ಒಂದು ಹನಿ ನೀರು ಸಹ ನಾವು ಮಳೆ ನೀರನ್ನು ನಾವು ಹೊರಗಡೆ ಹೋಗ್ಬಿಡೋದಿಲ್ಲ, ಎಲ್ಲವನ್ನೂ ಸಹ ನಾವಿಲ್ಲಿ ಶೇಖರಣೆ ಮಾಡೋ ರೀತಿಯಲ್ಲಿ ಇಡೀ ಜಮೀನೇ ಒಂದು ಕಟ್ಟೆ ಇದ್ದಾಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ಮಳೆ ನೀರು 9 ತಿಂಗಳು ಸುಮಾರು ಮಳೆ ಬರುತ್ತೆ ಇಲ್ಲಿ ಬೆಂಗಳೂರು ಸುತ್ತಮುತ್ತ ಎಲ್ಲ. ಒಂದು ಮಾರ್ಚಿಂದ ಸ್ಟಾರ್ಟ್ ಆದರೆ ನಿಮಗೆ ನವಂಬರ್ ತನಕ ಮಳೆ ಬರ್ತಾ ಇರುತ್ತೆ. ಜನವರಿ, ಫೆಬ್ರವರಿ, ಡಿಸೆಂಬರಲ್ಲಿ ಸ್ವಲ್ಪ ಮಳೆ ಬರೋದಿಲ್ಲ. ಸೊ ಅದರಿಂದ ಆ ನೀರನ್ನು ನಾವು ಹಿಡಿದಿಟ್ಕೊಳ್ಳೋಂಥ ಪ್ರಯತ್ನ ಮಾಡಿದ್ದೀವಿ ಇಲ್ಲಿ. ಮತ್ತು ಯಾವುದೇ ಉಳಿದೇ ಇಲ್ಲಿ ಏನಾಗಿದೆ, ತ್ಯಾಜ್ಯ ಎಲ್ಲ ಅಲ್ಲೇ ಶೇಖರಣೆ ಮಾಡಿ ಅಲ್ಲಿ ತ್ಯಾಜ್ಯದಿಂದಲೇ ನಾವು ಈ ಗೊಬ್ಬರ ಒಂದು ಅಲ್ಲಿ ಇನ್ಸಿಟು ಅಂತ ಹೇಳಿದ್ರೆ ಅಲ್ಲೇ ಆ ಜಾಗದಲ್ಲೇ ಗೊಬ್ಬರಕ್ಕೆ ಪರಿವರ್ತನೆ ಆಗೋಕ್ಕೆ ಸಾವಯವ ಇಂಗಾಲ ಅಂತ ಇರುತ್ತೆ. ಆರ್ಗ್ಯಾನಿಕ್ ಕಾರ್ಬನ್ ಸೇರಿಸ್ತಾ ಸೇರಿಸ್ತಾ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಆಮೇಲೆ ನೀರಿನ ಒತ್ತಡ ಬೇಕಾಗೋದಿಲ್ಲ. ನಮ್ಗೆ ಒಂದು ಮಳೆ ಬಿದ್ದರೆ ಇಲ್ಲಿ ಒಂದು ತಿಂಗಳಷ್ಟು ತೇವಾಂಶ ಇರುತ್ತೆ. ಅಂದರೆ ಅಲ್ಲಿ ಭೂಮಿನಲ್ಲಿ ಅಲ್ಲಿ ಸಾವಯವ ಇಂಗಾಲ ಇದೆ, ಜೊತೆಗೆ ಏನಾಗಿದೆ ಅಲ್ಲಿ ಹೆಚ್ಚು ಮೈಕ್ರೋಬ್ಸ್ ಅಂತಂದರೆ ನಿಮಗೆ ಸೂಕ್ಷ್ಮಾಣುಜೀವಿಗಳ ಉತ್ಪಾದನೆ ಆಗುತ್ತೆ. ಒಂದು ಎಕೋಸಿಸ್ಟಮ್ ಆ ಥರ ಒಂದು ಒಳ್ಳೆಯ ರೀತಿಯ ಒಂದು ಸುಸ್ಥಿರವಾದಂಥ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡಾಗ ಈ ರೀತಿ ಬದಲಾವಣೆ ಆಗುತ್ತೆ. ಇದಕ್ಕೆ ನಾವು ಹೆಚ್ಚು ಏನು ಖರ್ಚು ಮಾಡಬೇಕಾಗಿಲ್ಲ ಇದಕ್ಕೆ. ಸೊ ನಾವು ಈ ಬಹುಮಾಡಿ ಪದ್ಧತಿಯಲ್ಲಿ ತೆಂಗು ಬರ್ತಾ ಇರುತ್ತೆ, ಸಪೋಟ ಬರುತ್ತೆ, ನಿಮಗೆ ಬಾಳೆ ಬರುತ್ತೆ, ನಿಮಗೆ ಕೋಕೋ ಬರುತ್ತೆ, ಕಾಫಿ ಬರುತ್ತೆ, ಆಮೇಲೆ ಬೇರೆ ಬೇರೆ ಹಣ್ಣುಗಳೆಲ್ಲ ಬೆಳ್ಕೊಂಡು ಬೆಳೀತಾ ಇದ್ದೀವಿ ನಾವಿಲ್ಲಿ. ಈ ಕೃಷಿ ಪದ್ಧತಿಯಲ್ಲಿ ಮುಖ್ಯವಾಗಿ ನಾನು ಯಾವುದೇ ರೀತಿಯ ಸಾವಯವ ಇದು ವಸ್ತುಗಳನ್ನು ಸಹ ನಾವು ಹೆಚ್ಚಿಗೆ ತಂದು ಹಾಕೋದಿಲ್ಲ ಹೊರಗಡೆಯಿಂದ. ನಮ್ಮದೇ ಇದು ಗೊಬ್ಬರ ಮಾಡ್ಕೊಂಡಿದ್ದೀವಿ, ನಮ್ಮದೇ ಕಾಂಪೋಸ್ಟ್ ಮಾಡ್ಕೊಂಡಿದ್ದೀವಿ, ನಮ್ಮದೇ ಒಂದು ಇದು ಏನು ನಿಮಗೆ ಪಂಚಗವ್ಯ ಅಂತ ಹೇಳ್ತೀವಿ, ಆ ಪಂಚಗವ್ಯ ಮಾಡ್ತೀವಿ ನಾವು. ಅದು ದ್ರವರೂಪದ ಗೊಬ್ಬರ. ಅದು ಅಲ್ಲಿ ಸಗಣಿ ಹಾಕಿ ಸ್ವಲ್ಪ ನಮ್ಮ ಗಂಜಲ ಹಾಕಿ ಅದನ್ನು ನಾವು ಕೊಳಸಿದ್ರೆ ಅದು ದ್ರವರೂಪ ಗೊಬ್ಬರ ಆಗುತ್ತೆ. ಅದು ತರಕಾರಿ ಬೆಳೆಗೆ ಅದು ಉಪಯೋಗಿಸ್ತೇವೆ. ಆಮೇಲೆ ನಾವು ಈ ವರ್ಮಿ ಕಾಂಪೋಸ್ಟ್ ಅಂದರೆ ಎರೆಹುಳು ಗೊಬ್ಬರ, ಇದನ್ನು ನಾವೇ ಮಾಡ್ಕೊಂಡಿದ್ದೀವಿ ಇಲ್ಲಿ. ಇದನ್ನು ಮಾಡ್ಕೊಂಡು ನಾವು ಅದನ್ನು ಅಲ್ಲಿ ಉಪಯೋಗಿಸ್ತೀವಿ ನಮ್ಮ ತರಕಾರಿ ಬೆಳೆಯೋದಕ್ಕೆ. ಅದು ಯಾಕಂದರೆ ಅದು 90 ದಿವಸಕ್ಕೆಲ್ಲ ಬರುವಂಥ ಬೆಳೆ, ಅದಕ್ಕೆ ಕೊಡಬೇಕು ಒಂದು ಸ್ವಲ್ಪ ಗೊಬ್ಬರ ಮತ್ತು ಒಂದು ಶಕ್ತಿ ಕೊಡಬೇಕಾಗುತ್ತೆ. ನಾವು ಅದನ್ನು ನಾವು ಮಾಡ್ತೀವಿ. ಒಟ್ಟಾರೆಯಾಗಿ ಹೇಳೋದಾದರೆ ಇಲ್ಲಿ ಏನು ನಮ್ಗೆ ಸಿಗುತ್ತೆ ಅದನ್ನು ಉಪಯೋಗಿಸ್ಕೊಂಡು ನಾವು ಮಾಡ್ತಾಯಿದ್ದೀವಿ. ನಮ್ಗೆ ಹೆಚ್ಚು ಖರ್ಚಾಗ್ತಾ ಇರೋದಂತಂದರೆ ಇಲ್ಲಿ ನಮಗೆ ಏನು ಕೆಲಸ ಮಾಡ್ತಾರೆ ಅವ್ರಿಗೆ ಕೊಡ್ತಾ ಇರೋವಂಥ ಒಂದು ಅವ್ರಿಗೆ ಮಾಸಿಕ ಸಂಬಳ ಏನಿದೆ ಅಥವಾ ಖರ್ಚು ಏನಿದೆ ಅದು ಮಾತ್ರ ಬರುತ್ತೆ ನಮಗೆ. ನಾವು ಬೇರೆ ರೀತಿ ಯಾವುದೇ ತಂದು ಹೊರಗಡೆ ತಂದು ಏನೂ ಹಾಕೋದಿಲ್ಲ. ಹೊರಗಡೆ ತಂದರೆ ಹೊಸ ಗಿಡ ತರ್ತೀವಿ, ಹೊಸ ಬೀಜ ತರ್ಬೋದು ಅಷ್ಟೇ. ಅದನ್ನು ಬಿಟ್ಟು ನಾವು ಬೇರೆ ಯಾವ ರೀತಿಯ ಒಂದು ಒಳಸುರಿಗಳನ್ನು ಎಲ್ಲಿ ತಂದು ಹಾಕ್ಬಿಟ್ಟು ಹೆಚ್ಚು ಖರ್ಚು ಮಾಡೋವಂಥ ಒಂದು ವ್ಯವಸ್ಥೆನೇ ಮಾಡ್ಕೊಂಡಿಲ್ಲ ನಾವಿಲ್ಲಿ. ಆಮೇಲೆ ಈಗ ನಾವು ಬೇಸಿಗೆ ಕಾಲದಲ್ಲೂ ಅಷ್ಟೇ, ನಾವಿಲ್ಲಿ ಒಂದೇ ಒಂದು ಬೋರ್ವೆಲ್ ಇದೆ, ಇದು ನೀರು ನಾವು ನೀರನ್ನು ತೆಗೆದು ತೆಗೆದು ಹೊರಗಡೆ ಕೊಡೋಕ್ಕಾಗೋದಿಲ್ಲ. ಆ ನೀರಿನಲ್ಲೇ ನಾವು ಮ್ಯಾನೇಜ್ ಮಾಡ್ತಾಯಿದ್ದೀವಿ. ಮಳೆ ಶುರು ಆದರೆ ಸಾಕು ಸಾಕು. ಈಗ ಮುಂದಿನ ತಿಂಗಳಿಂದ ಮಳೆ ಶುರು ಆಗುತ್ತೆ. ಶುರು ಆದರೆ ಎಲ್ಲ ಕಡೆ ನೀರು ನಮಗೆ ಯಥೇಚ್ಛವಾಗಿ ಆ ಒಂದು ಹಾರ್ವೆಸ್ಟ್ ಏನು ಮಾಡ್ತಾಯಿದ್ದೀವಿ ಆ ಸಿಸ್ಟಮ್ನಿಂದ ಅದ್ಭುತವಾದ ಒಂದು ಪರಿಣಾಮ ಬರುತ್ತೆ. ಈ ನಾವೇನು ಈ ಕೃಷಿ ಮಾಡ್ತಾಯಿದ್ದೀವಿ ತೋಟದಲ್ಲಿ, ನಾವು ಇದನ್ನು ಎಷ್ಟೋ ವರ್ಷಗಳಿಂದ ನಾವು ಏನು ಯಾವುದೇ ರೀತಿ ಉತ್ತಿಲ್ಲ, ಇದನ್ನು ಉಳುಮೆ ಮಾಡಿಲ್ಲ ಅಂತಂದರೆ ಇದು ಜೀರೋ ಕಲ್ಟಿವೇಷನ್ ಅಂತ. ಇದು ನ್ಯಾಚುರಲ್ಲಾಗೆ ನಾವು ಈ ಮರ ಕೃಷಿ ಮಾಡ್ತಾಯಿದ್ದೀವಿ. ಉದಾಹರಣೆಗೆ ನೋಡಿ, ಇಲ್ಲಿ ನೀವೆಲ್ಲ ಇಲ್ಲಿ ಈ ಗುಂಡಿಗಳಿದೆಯಲ್ಲ, ಇದೆಲ್ಲ ಪ್ರತಿಯೊಂದು ಗುಂಡಿನೂ ಸಹ ನೀರನ್ನು ಹಾರ್ವೆಸ್ಟ್ ಮಾಡುತ್ತಿದ್ದು. ನಾನು ಹೇಳಿದ್ನಲ್ಲ, ಇಡೀ ಜಮೀನ ಒಂದು ಕೆರೆ ಇದ್ದಾಗೆ ಅಂತ. ಒಂದು ಸರಿ ಮಳೆ ಬಂದರೆ ಹಾರ್ವೆಸ್ಟ್ ಮಾಡ್ತಾ ಇರುತ್ತೆ. ನೀವು ಒಳಗಡೆ ತೆಗೆದು ನೋಡಿದ್ರೆ ತೇವ ಹಾಗೆ ಇರುತ್ತೆ ಮಣ್ಣಲ್ಲಿ. ಉದಾಹರಣೆಗೆ ಇಲ್ಲಿ ತೆಗೆದ್ರೆ ಮಣ್ಣಲ್ಲಿ ಇಲ್ಲಿ ತೇವ ಹಾಗೆ ಇರುತ್ತೆ ಮಣ್ಣಲ್ಲಿ ಈ ಥರ. ಇದು ನೋಡಿ ಎಷ್ಟು ಮಣ್ಣು ನಿಮಗೆ ಆರ್ಗ್ಯಾನಿಕ್ ಕಾರ್ಬನ್ ಆಗಿ ಗೊಬ್ಬರ ಆಗ್ತಾಯಿದೆ. ಇದರಿಂದ ಅತ್ಯದ್ಭುತವಾದ ಒಂದು ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಮತ್ತು ಈ ಸೂಕ್ಷ್ಮಾಣುಜೀವಿಗಳು ಅಂತ ಹೇಳಿದ್ನಲ್ಲ, ಅದು ಭಾಳ ಚೆನ್ನಾಗಿ ಉತ್ಪತ್ತಿಯಾಗಿ ಈ ಮಣ್ಣಿನ ಫಲವತ್ತತೆ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇರುತ್ತೆ. ಆಮೇಲೆ ನಮಗೆ ಏನು ಯಾವ ರೀತಿಯ ಬೇರೆ ತೆಂಗಿನ ಗಿಡಗಳಿಗಿಂತ ಕಡಿಮೆ ಏನು ನಮಗೆ ಪ್ರೊಡಕ್ಷನ್ ಬರ್ತಾ ಇಲ್ಲ. ನೋಡಿ, ತೆಂಗಿನ ಗಿಡಗಳು ಎಷ್ಟು ಹಸಿರಾಗಿದ್ದಾವೆ. ಮಳೆ ನೀರೇನು ಮಳೆ ಬಂದಿಲ್ಲ, ಇದು ಈ ಬೇಸಿಗೆಯಲ್ಲೂ ತುಂಬ ಹಸಿರಾಗಿದ್ದಾವೆ. ತೆಂಗಿನಕಾಯಿ ಎಷ್ಟು ಚೆನ್ನಾಗಿ ಎಲ್ಲ ಕಟ್ಟಿದ್ದಾವೆಲ್ಲ, ತುಂಬ ಗಾತ್ರ ಇರುತ್ತೆ, ತುಂಬ ರುಚಿ ಇರುತ್ತೆ ತೆಂಗಿನಕಾಯಿ. ನಾವು ಈ ತೆಂಗಿನಕಾಯಿನ ಎಣ್ಣೆ ಮಾಡಿ ನಾವೇ ನಮ್ಮ ಆರ್ಗ್ಯಾನಿಕ್ ಸ್ಟೋರ್ ಇದೆ ಅಲ್ಲಿ ನಾವು ಇದನ್ನು ಮಾರ್ತೀವಿ ನಾವು ಅದನ್ನ. ಸೊ ಒಟ್ಟಾರೆಯಾಗಿ ಹೇಳೋದಾದರೆ ಇದು ಕೃಷಿ ಇದು ಭಾಳ ಸುಲಭದಲ್ಲಿ ನಾವು ಪ್ರಕೃತಿ ಜೊತೆ ಹೋಗ್ಬೇಕಷ್ಟೇ. ನಾವೇ ಒಂದು ತೀರ್ಮಾನ ತಗೊಂಡು ಮಾಡೋಕ್ಕಾಗೋದಿಲ್ಲ. ಪ್ರಕೃತಿ ಯಾವ ರೀತಿ ಚೆನ್ನಾಗಿ ಒಂದು ಹೊಂದ್ಕೊಳ್ಳುತ್ತೆ ನಮಗೆ, ಅದು ಯಾವ ರೀತಿ ಪ್ರಕೃತಿಗೆ ಬೇಕಾಗುತ್ತೆ ಆ ರೀತಿ ನಾವು ಕೃಷಿ ಮಾಡಬೇಕು. ನಾವಿಲ್ಲಿ ಬಂದು ಟ್ರ್ಯಾಕ್ಟ್ರ್ ತಗೊಂಡು ಉತ್ತು ಏನೋ ಇಲ್ಲದಿರೋದೆಲ್ಲ ತಂದು ಹಾಕಿ ಹೆಚ್ಚು ಖರ್ಚು ಮಾಡಿದ್ರೆ ಕೃಷಿ ಆಗುತ್ತೆ ಅಂತ ನಾನು ಅದು ತುಂಬ ಖರ್ಚು ಜಾಸ್ತಿ ಮತ್ತು ಕಷ್ಟದಾಯಕ ಮತ್ತು ವಿಪರೀತ ನೀರು ಬೇಕಾಗುತ್ತೆ ಅದಕ್ಕೆ. ನೀವು ಕೃಷಿನಲ್ಲಿ ರಾಸಾಯನಿಕ ಹಾಕಿದಷ್ಟು ನೀರು ಕೊಡ್ತಾನೆ ಇರಬೇಕು ನೀವು. ಆ ನೀರಿನ ಒತ್ತಡ ತಡೆಯೋದಿದೆಯಲ್ಲ, ಅದು ಭಾಳ ಕಷ್ಟ. ಸೊ ಇಲ್ಲಿ ಸುಲಭವಾಗಿ ನಾವು ಮಾಡ್ತಾಯಿದ್ದೀವಿ. ಇದು ಯಾರು ಈ ತೋಟ ಸುಮಾರು ಒಂದು 40 ಎಕರೆ ಈ ಒಟ್ಟು ಜಮೀನಿರೋದು. ಆದರೆ ನಾವು 40 ಎಕರೆಯಿಂದ ಎಲ್ಲನೂ ಸಹ ಒಂದೇ ರೀತಿ ಬೆಳೆ ಬೆಳೀತಾ ಇಲ್ಲ ಇಲ್ಲಿ. ಅದನ್ನು ನಾವು ವಿಂಗಡಣೆ ಮಾಡ್ಕೊಂಡಿದ್ದೀವಿ ಇಲ್ಲಿ. ನಾವು ಇದನ್ನು 3-4 ಭಾಗ ಮಾಡಿಕೊಂಡು ಈ ಕಡೆ ಎಲ್ಲಿ ನೀರನ್ನ ಸಿಗುತ್ತೆ, ಹೆಚ್ಚು ನೀರು ಬರುತ್ತೆ, ಹೆಚ್ಚು ತೇವಾಂಶ ಇರುತ್ತೆ ಅಂಥ ಕಡೆ ಏನು ಮಾಡಿದ್ದೀವಿ ನಾವು, ಈ ತೆಂಗು ಇದ್ದಾವೆ, ಕೋಕೋ ಇದೆ, ಈ ಮಿಶ್ರತಳಿ ಬೆಳೆಗಳನ್ನ ಹಾಕಿದ್ದೀವಿ. ಸಪೋಟ ಇರ್ಬೋದು, ಹಣ್ಣಿನ ಗಿಡಗಳಿರ್ಬೋದು, ಕಾಫಿ ಹಾಕಿದ್ದೀವಿ. ಸೊ ಈ ಥರ ಎಲ್ಲ ಒಂದು ಬೆಳೆ ಬೆಳ್ಕೊಂಡು ಇದನ್ನು ಈ ಥರ ವ್ಯವಸ್ಥೆ ಮಾಡಿದ್ದೀವಿ. ಇದ್ರ ಮೇಲ್ಗಡೆ ಸ್ವಲ್ಪ ತರಕಾರಿ ಬೆಳೆಯೋಕ್ಕೆ ನಾವು ಅಲ್ಲಿ ಶೇಡ್ ನೆಟ್ ಮಾಡಿಕೊಂಡು ತರಕಾರಿಗಳನ್ನು, ಆಮೇಲೆ ಬೇರೆ ಬೇರೆ ಈ ಡ್ರೈ ಅಂದರೆ ನಿಮಗೆ ಈಗ ಯಾವುದು ಮಾವಿನ ಗಿಡ ಇರ್ಬೋದು, ನೆಲ್ಲಿ ಗಿಡ ಇರ್ಬೋದು, ಅಂಥ ಗಿಡಗಳನ್ನು ಮಾಡಿದ್ದೀವಿ. ಇನ್ನೊಂದು ಭಾಗ ಮಾಡಿ ಇಡೀ ಫಾರೆಸ್ಟೇ ಮಾಡಿದ್ದೀವಿ ನಾವಲ್ಲಿ. ಅರಣ್ಯದ ಒಂದು ಎಲ್ಲ ರೀತಿಯ ನಿಮಗೆ ಇಲ್ಲೂ ಸಹ ನಾವು ಇದ್ರ ಮಧ್ಯದಲ್ಲೂ ಸಹ ನಾವು ತೇಗಿನ ಮರ, ಮಹಾಗನಿ ಮರ, ಶ್ರೀಗಂಧದ ಮರ ಇವೆಲ್ಲನೂ ಹಾಕಿದ್ದೀವಿ. ಅವೆಲ್ಲ ತುಂಬ 25 ವರ್ಷದಲ್ಲಿ ತುಂಬ ದೊಡ್ಡದಾಗಿ ಬೆಳೆದಿದ್ದಾವೆ ಇವೆಲ್ಲ. ಈಗ ಪ್ರತಿ ವರ್ಷ ನಾವು ಗಿಡ ಹಾಕ್ತಾನೆ ಇರ್ತೀವಿ ಇಲ್ಲಿ. ಬೇರೆ ಬೇರೆ ಹಣ್ಣಿನ ಗಿಡ ಇರ್ಬೋದು ಅಥವಾ ಈ ಮರ ಇರ್ಬೋದು, ಯಾವುದು ಮರ ಕೃಷಿ ಅಂತ ಹೇಳ್ತೀವಿ, ಆ ಥರದ ಗಿಡಗಳನ್ನು ಹಾಕಿದ್ದೇವೆ. ಅದೆಲ್ಲ ತುಂಬ ದೊಡ್ಡ ದೊಡ್ಡದಾಗಿ ಬೆಳೆದಿದೆ ಇಲ್ಲಿ. ಜೊತೆಗೆ ನಾವಲ್ಲಿ ಒಂದು ಕೆರೆ ಮಾಡಿದ್ದೀವಿ. ಕೆರೆ ಪಕ್ಕ ನಾವು ಒಂದು ಅರಣ್ಯ ಮಾಡಿದ್ದೀವಿ. ಅಂದರೆ ಬರೀ ಅರಣ್ಯದ ಮರಗಳೆಲ್ಲ ನಿಮಗೆ ತೇಗ ಇರ್ಬೋದು, ವನ್ನೆ ಇರ್ಬೋದು, ಬೀಟೆ ಇರ್ಬೋದು, ಮಾಗನಿ ಇರ್ಬೋದು, ಸೊ ಈ ಥರದ ಶ್ರೀಗಂಧ ಇಂಥದ್ದೆಲ್ಲ ಈ ಮರಗಳು ಯಾವುದಿದೆ ಒಂದು ಬೆಳೆ ಬಾಳುವಂಥ ಮರಗಳನ್ನು ಸಹ ಬೆಳೆಸಿದ್ದೀವಿ. ಯಾಕೆಂದರೆ ಅದೊಂದು ಒಂದು ಅರಣ್ಯ ಥರ ಇದ್ದರೆ ಅದೇನಾಗುತ್ತೆ ನಿಮಗೆ ಅದು ಅದರಿಂದ ಅನುಕೂಲನೂ ಆಗುತ್ತೆ, ಮತ್ತು ಅಲ್ಲಿ ಕೆರೆ ಇರೋದ್ರಿಂದ ಅದೊಂದು ರೀತಿಯ ಒಂದು ಬೇರೆ ರೀತಿಯ ವಾತಾವರಣ ಒಂದು ಇದಾಗುತ್ತೆ. ಮತ್ತು ಮೇಲ್ಗಡೆ ಇನ್ನೂ ಎಲ್ಲ ಕೆಲವು ಕಡೆ ನಾವೆಲ್ಲ ಏನು ಚಿಯಾ ಸೀಡ್ಸ್ ಬೆಳೆಯೋಕ್ಕೆ ಅಥವಾ ಏನೋ ರಾಗಿ ಬೆಳೆಯೋಕ್ಕೆ, ಮಿಲೆಟ್ ಬೆಳೆಯೋಕ್ಕೆ ಒಂದು ಸ್ವಲ್ಪ ಜಾಗನ ಅದನ್ನು ಸಹ ಮಾಡ್ಕೊಂಡಿದ್ದೀವಿ ಆ ಕಡೆ. ಅಂದರೆ ಒಂದೇ ರೀತಿ ಬೆಳೆ ಎಲ್ಲ ಕಡೆ ಮಾಡೋಕ್ಕಾಗೋದಿಲ್ಲ ಅಂತ ಮಾಡಿದ್ದೀವಿ. ಮತ್ತು ಡ್ರೈ ಕ್ರಾಪ್ಸು ಹೇಳ್ದಂಗೆ ನಿಮಗೆ ಆಮ್ಲ, ಅದ್ರಲ್ಲಿ ಬರುತ್ತೆ ನಿಂಬೆ ಗಿಡ, ಅಲ್ಲಿಂದ ಬರ್ತಾ ಡ್ರೈ ಇದು ನಮ್ಮ ಬಟರ್ ಫ್ರೂಟು, ಆಮೇಲೆ ಸೀಬೆ ಗಿಡಗಳು, ಹಣ್ಣಿನ ಗಿಡಗಳು, ಆ ಥರನೂ ಸಹ ಒಂದಷ್ಟು ಒಂದು ಕಡೆ ಎಲ್ಲ ಹಾಕಿದ್ದೇವೆ ಅವನು. ಇದು ಒಟ್ಟಾರೆಯಾಗಿ ಏನಾಗಿದೆ ಅಂದರೆ ಇಲ್ಲಿ ಮಿಶ್ರತಳಿ ಅಂತ, ಇಲ್ಲಿ ಮಿಶ್ರತಳಿ ಜೊತೆಗೆ ನಾನು ಸಿಕ್ಕಾಪಟ್ಟೆ ಮರಗಳು ಬೆಳೆಸಿದ್ದೀನಿ ಇಲ್ಲಿ. ಇಲ್ಲಿರೋ ಬೆಳಕು, ಇಲ್ಲಿರೋ ಗಾಳಿ, ಇಲ್ಲಿರೋ ನೀರು, ಇಲ್ಲಿರೋ ಬರೋ ನೀರು, ಇಲ್ಲಿರೋ ಒಂದು ಏನು ತ್ಯಾಜ್ಯ ಇದೆ, ಅವನ್ನು ಸಮತೋಲನ ಮಾಡಿ ಉಪಯೋಗಿಸಿದಾಗ ನಮಗೆ ಖರ್ಚು ಕಡಿಮೆ ಬಂದ್ಬಿಡುತ್ತೆ. ಸೊ ಬರೋದೆಲ್ಲ ಲಾಭನೇ. ಈಗ ಎಷ್ಟು ಲಾಭ ಬರುತ್ತೆ ಅಷ್ಟು ನಮಗೆ ಸಿಗ್ತಾ ಇರುತ್ತೆ ಅದು. ಸೊ ಕೃಷಿ ಮಾಡೋದು ಸುಮ್ಮನೆ ಯಥೇಚ್ಛವಾಗಿ ಖರ್ಚು ಮಾಡಿ ನಾನು ಲಾಭ ಮಾಡ್ತೀನಿ ಅಂತ ಹೊರಟಾಗ ಖಂಡಿತ ಎಷ್ಟೋ ಜನ ಕಷ್ಟ ಸಿಗಾಕೊಂಡಿದ್ದಾರೆ, ಲಾಸ್ ಆಗಿದ್ದಾರೆ, ಕೃಷಿನೇ ಬಿಟ್ಬಿಟ್ಟಿದ್ದಾರೆ. ಖರ್ಚು ಮಾಡಿ ಲಾಭ ತೆಗಿಯೋಕ್ಕಿಂತ ಖರ್ಚು ಮಾಡ್ದೇ ಲಾಭ ತೆಗೆಯೋದು ನನ್ನ ಪ್ರಕಾರ ತುಂಬ ಮುಖ್ಯವಾಗಿ ಮಾಡಬೇಕಾದಂಥ, ರೈತರು ಮಾಡಬೇಕಾದಂಥ ಒಂದು ವ್ಯವಸ್ಥೆ ಅನ್ನಿಸುತ್ತೆ ನನಗೆ. ಪ್ರಪಂಚದ ಬೇರೆ ಬೇರೆ ಭಾಗಗಳು ನೋಡಿದ್ದೇನೆ, ದೇಶದ ಬೇರೆ ಬೇರೆ ಭಾಗಗಳು ನೋಡಿದ್ದೇನೆ. ಇವತ್ತು ಏನೊಂದು ಬದಲಾವಣೆ ಆಗ್ತಿದೆ ಅಂದರೆ ಸಾವಯವ ಕೃಷಿಕರಿಗೆ ಹೆಚ್ಚು ಒಂದು ರೀತಿಯ ಒಂದು ಒಳ್ಳೆ ರೀತಿಯ ಒಂದು ಬೆಲೆ ಇದೆ ಈ ಸಾವಯವ ಕೃಷಿ ಮಾಡೋರಿಗೆ. ಈ ಜನಗಳು ಸಹ ಸಾವಯವ ಕೃಷಿ ಪದಾರ್ಥಗಳನ್ನ ತಗೊಳ್ಳೋಕೆ ಉಪಯೋಗ ಶುರು ಮಾಡಿದ್ದಾರೆ. ನಿಮಗೆ ನಾನು ಆ ಲಾಯರಾಗಿ ಕೆಲಸ ಮಾಡ್ತಿದ್ದನು, ಆರ್ಗ್ಯಾನಿಕ್ ಫಾರ್ಮಿಂಗ್ ಶುರು ಮಾಡಿದ್ಮೇಲೆ ನಾನು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಓ ಇವರು ಡೂಯಿಂಗ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ತುಂಬ ಒಂದು ಜನ ಖುಷಿ ಪಡ್ತಾರೆ, ನೀವು ಕೃಷಿ ಮಾಡ್ತಾಯಿದ್ದೀರಾ ಇದನ್ನು ಅಂತ. ಆಮೇಲೆ ಜೊತೆಗೆ ಇದು ಎಷ್ಟು ನೀವು ನೇಚರ್ ಜೊತೆ ಹೋದಾಗ ನಿಮ್ಮ ಜೀವನ ಶೈಲಿ ಬದಲಾವಣೆ ಆಗುತ್ತೆ. ನೀವು ತಿನ್ನೋ ನೀವೇನು ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ, ಆಹಾರ ಇರ್ಬೋದು ಅಥವಾ ನಿಮ್ಮ ಆರೋಗ್ಯ ಇರ್ಬೋದು, ಆಮೇಲೆ ನಿಮ್ಮ ದೃಷ್ಟಿಕೋನ ಇರ್ಬೋದು, ಇವೆಲ್ಲವೂ ಸಹ ಬದಲಾವಣೆ ಆಗುತ್ತೆ ಸಾವಯವ ಕೃಷಿ ಮಾಡಿದಾಗ. ಇವತ್ತು ತುಂಬ ಜನ ಎಲ್ಲ ದೊಡ್ಡ ದೊಡ್ಡ ಕೆಲಸ ಬಿಟ್ಟು ಆ ಒತ್ತಡ ಸಹಿಸ್ಕೊಳ್ಳೋಕ್ಕಾಗ್ದೇ ನಗರದ ಒತ್ತಡ, ಕೆಲಸದ ಒತ್ತಡ, ಆಮೇಲೆ ಬೇರೆ ಬೇರೆ ಈ ಫೈನಾನ್ಷಿಯಲ್ ಹಣದ ಕಮಿಟ್ಮೆಂಟ್ ಇರುತ್ತಲ್ಲ, ಇದೆಲ್ಲಕ್ಕೂ ಸಿಗಾಕೊಂಡ್ಬಿಟ್ಟಿರ್ತಾರೆ. ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋರಿಗೆ ಏನು ಸುಖನೇ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಅವ್ರಿಗೆ ಇರುವಂಥ ರಿಸ್ಕು ಎಲ್ಲ ಇರುತ್ತೆ. ಆಮೇಲೆ ದೊಡ್ಡ ದೊಡ್ಡದು ಹುದ್ದೆಗಳಿರೋರ್ಗೂ ಸಹ ಒತ್ತಡ ತುಂಬ ಇರುತ್ತೆ. ಅಂಥವರು ಮತ್ತು ಜೊತೆಗೆ ಯುವಕರು ಯಾರಿಗೆ ತಿಳುವಳಿಕೆ ಹೆಚ್ಚಿದೆ ಅವರೆಲ್ಲ ಇವತ್ತೇನು ಮಾಡ್ತಿದ್ದಾರೆ, ಕೃಷಿ ಬಗ್ಗೆ ಒಂದು ಗಮನ ಹರಿಸ್ತಿದ್ದಾರೆ. ನಿಜವಾಗ್ಲೂ ಕೃಷಿ ಮಾಡೋದ್ರಿಂದ ನಿಮಗೆ ಹೋಲಿಸ್ಟಿಕ್ಕಾಗಿ ಲೈಫ್ ಜೀವನ ಬದಲಾವಣೆ ಆಗುತ್ತೆ. ಅದು ಏನಂತಂದರೆ ನಿಮ್ಗೆ ಯಾವಾಗ ಕೃಷಿ ಬಂದಾಗ ನೀವು ನೇಚರ್ ಜೊತೆ ಹೋದಾಗ ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ, ನಿಮ್ಗೆ ಒಳ್ಳೆ ಆಹಾರ ತಗೊಳ್ಳೋ ಶುರು ಮಾಡ್ತೀರಾ, ಒಳ್ಳೆ ಗಾಳಿ ಸಿಗುತ್ತೆ ನಿಮಗೆ. ನೇಚರ್ ಜೊತೆ ಹೋದ್ರೇ ಒಂದು ರೀತಿಯ ಬದಲಾವಣೆ ದೊಡ್ಡ ಮಟ್ಟದಲ್ಲಾಗಿ ಎಲ್ಲ ರೀತಿಯಿಂದಲೂ ಸಹ ನಿಮ್ಮ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ನಮ್ಮ ಜೀವನ. ಜೊತೆಗೆ ಕೃಷಿ ಮಾಡೋದ್ರಿಂದ ಲಾಭನೂ ಸಹ ಮಾಡ್ಕೋಬೋದು. ಅಂದರೆ ವ್ಯಾಲ್ಯೂ ಅಡಿಷನ್, ಈಗ ತುಂಬ ಜನ ಕೃಷಿ ಮಾಡಿ ವ್ಯಾಲ್ಯೂ ಅಡಿಷನ್ ಮಾಡ್ತಿದ್ದಾರೆ, ಅವ್ರದ್ದೇ ಪದಾರ್ಥಗಳನ್ನು ಅವರೇ ಪ್ಯಾಕ್ ಮಾಡೋವಂಥದ್ದು, ಅದನ್ನು ಮಾಡ್ಬೋದು. ನಾನು ಸಹ ನಮ್ಮ ಇಲ್ಲಿ ಬೆಳೆದತ್ನೆಲ್ಲ ನಾನು ಪ್ಯಾಕ್ ಮಾಡಿ ಮಾರ್ತಾಯಿದ್ದೇವೆ. ಮತ್ತು ಜೊತೆಗೆ ನಮ್ಮ ರೆಸ್ಟೋರೆಂಟು ಅದೆಲ್ಲ ನಾನು ಯಾವತ್ತೂ ಈ ಕೃಷಿ ಜೊತೆಗೆ ಇದು ಯಾಕೆ ಮಾಡ್ತಿದ್ದೀವಿ ಅಂದರೆ ಜನಗಳಿಗೆ ಹೆಚ್ಚು ಅನುಭವ ಬರಲಿ ಅಂತ, ಜನಗಳಿಗೆ ಅನುಭವ ಸಿಕ್ಕಲಿ, ಜನಗಳು ಇದನ್ನು ಎಕ್ಸ್ಪ್ಲೋರ್ ಮಾಡಲಿ, ಇದು ಆರ್ಗ್ಯಾನಿಕ್ ಇದೇ ರೀತಿ ಇದೆ ಅಂತ ತಿಳ್ಕೊಳ್ಳಿ, ಸಾವಯವ ಆಹಾರ ಪದಾರ್ಥಗಳು ಈ ಥರ ಸಿಗುತ್ತೆ ಅನ್ನೋದನ್ನು ನಾವು ಜನಗಳಿಗೆ ತಲುಪಿಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇದೆಲ್ಲ ಮಾಡ್ತಿದ್ದೀವಿ. ನಾನು ಯುವಕರಿಗೆ ಹೇಳ್ತೀನಿ, ನೀವು ಕೃಷಿ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರೆ ಸಾವಯವ ಕೃಷಿಗೆ ಬನ್ನಿ ನೀವೆಲ್ಲ, ನಿಮ್ಮ ಜೀವನ ಶೈಲಿ ಬದಲಾವಣೆ ಆಗುತ್ತೆ, ನಿಮಗೊಂದು ಜೀವನಕ್ಕೆ ಒಂದು ಒಳ್ಳೆಯ ಅರ್ಥ ಬರುತ್ತೆ, ನಿಮಗೆ ಖಂಡಿತವಾಗೂ ಒಳ್ಳೆ ಒಳ್ಳೆ ಅರ್ಥ ಸಿಗುತ್ತೆ. ಯಾವಾಗ ನೀವು ನೇಚರ್ ಜೊತೆ ಹೋದಾಗ ನಿಮ್ಮದು ನೇಚರ್ ಯಾವಾಗಲೂ ನಿಮ್ಮನ್ನು ಒಂದು ರೀತಿಯ ಶಾಂತತೆ ಇರ್ಬೋದು, ಅಥವಾ ಪ್ರೀತಿ ಇರ್ಬೋದು, ಅಥವಾ ಜೀವನನ ನೋಡೋ ರೀತಿ ಇರ್ಬೋದು, ಎಲ್ಲ ರೀತಿಯಲ್ಲೂ ಸಹ ಬದಲಾವಣೆ ಆಗುತ್ತೆ. ನಮಗೆ ಮುಖ್ಯವಾಗಿ ಆದಾಯ ಬರ್ತಾ ಇರೋದು ಅಂತಂದರೆ ಇಲ್ಲಿ ತೆಂಗಿನ ಮರಗಳಿಂದ ತುಂಬ ತೆಂಗಿನಕಾಯಿ ಬರುತ್ತೆ. ಅದು ನಾವೇನು ಮಾಡ್ತಿದ್ದೀವಿ ಅಂದರೆ ನಾವು ಅದನ್ನು ಎಣ್ಣೆ ಮಾಡ್ತಿದ್ದೀವಿ, ನಾವು ನೇರವಾಗಿ ಯಾರಿಗೂ ಮಾರ್ತಾ ಇಲ್ಲ. ಎಣ್ಣೆ ಮಾಡಿ ನಮ್ಮ ಸ್ಟೋರ್ನಲ್ಲಿ ಮಾರ್ತೀವಿ, ಮತ್ತು ಬೇರೆ ಬೇರೆ ಕಡೆ ಅದನ್ನು ಉಪಯೋಗಿಸ್ತಾ ಇದ್ದೀವಿ. ಒಂದು ಜೊತೆಗೆ ಹಣ್ಣುಗಳೆಲ್ಲ ಬರ್ತಾ ಇರ್ತವೆ, ಹಣ್ಣುಗಳು ಉಪಯೋಗಿಸ್ತೇವೆ. ಅಡಿಕೆ ಇರುತ್ತೆ, ಅಡಿಕೆಯಲ್ಲಿ ನಮಗೆಲ್ಲ ದುಡ್ಡು ಬರುತ್ತೆ. ಆಮೇಲೆ ತರಕಾರಿಗಳು ಬೆಳಿತೀವಿ, ತರಕಾರಿ ಸೊಪ್ಪು ಅದನ್ನೆಲ್ಲ. ಸೊ ಇದು ನಾವು ತುಂಬ ಅಂದರೆ ಖರ್ಚಿಗಿಂತ ಆದಾಯ ಜಾಸ್ತಿ ಇದೆ, ಅದು ಭಾಳ ಮುಖ್ಯವಾಗಿದ್ದು. ಸುಮ್ಮನೆ ಖರ್ಚು ಮಾಡಿ ಆದಾಯ ಕಡಿಮೆ ಬಂದರೆ ಏನೂ ಪ್ರಯೋಜನ ಆಗೋದಿಲ್ಲ. ನಾವು ಖರ್ಚು ಮಾಡ್ತಾ ಇರೋದು ತುಂಬ ಕಡಿಮೆ, ಬರೋದೆಲ್ಲ ಆದಾಯ ಆಗುತ್ತೆ ನಮಗೆ. ಸೊ ಈ ತೋಟವನ್ನು ನಾವು ಒಂದು ಭಾಳ ಕಡಿಮೆ ಜನ ಇಟ್ಕೊಂಡು ಈ ಹೆಚ್ಚು ಖರ್ಚು ಮಾಡ್ದೇ ಕೃಷಿ ಮಾಡ್ತಾಯಿದ್ದೀವಿ. ಸೊ ಇದರಿಂದ ನಮ್ಗೆ ಲಾಸೇ ಯಾವ ರೀತಿ ಕಾರಣಕ್ಕೂ ಲಾಸ್ ಆಗೋದಿಲ್ಲ. ಜೊತೆಗೆ ಇಲ್ಲಿ ಮರ ಬೆಳೆದಿದೆಯಲ್ಲ, ಈ ಮರಗಳನ್ನು ಮಾಡಿದ್ರೆ ಎಷ್ಟೋ ಕೋಟ್ಯಾಂತರ ರೂಪಾಯಿ ಬರ್ತಿದೆಲ್ಲ. ಯಾವ ಥರ ಒಂದು ಸರಿ ನಮಗೆ ದುಡ್ಡು ಯಾವಾಗ ಬೇಕು ಅನಿಸ್ತದೆ ಆ ಥರ ನಾವು ಲಾಭ ಮಾಡ್ಬೋದು. ಆಮೇಲೆ ಖರ್ಚು ಇಲ್ಲ. ನಾನು ಹೇಳೋದು ಮುಖ್ಯವಾಗಿ ಖರ್ಚು ಕಡಿಮೆ ಮಾಡಿ ಆದಾಯ ಬರೋಂಗೆ ಮಾಡ್ಕೋಬೇಕು ನಾವು. ಖರ್ಚು ಮಾಡಿ ಆದಾಯ ತಗೊಳ್ಳೋದಿದೆಯಲ್ಲ, ಅದು ಭಾಳ ಕಷ್ಟದ ಕೆಲಸ. ಎಷ್ಟೋ ಜನ ತುಂಬ ಅದರಿಂದ ಕಷ್ಟ ಅನುಭವಿಸಿದ್ದಾರೆ, ನಷ್ಟನೂ ಆಗ್ಬಿಡುತ್ತೆ ಎಲ್ಲ. ಕೃಷಿ ಆದಾಯ ಮಾಡಬೇಕಾದ್ರೆ ನೀವು ಖರ್ಚು ಕಡಿಮೆ ಮಾಡಿ ಆದಾಯ ಜಾಸ್ತಿ ತಗೊಳ್ಳಿ. ಸಾವಯವ ಕೃಷಿ ಮಾಡಬೇಕಾದ್ರೆ ತುಂಬ ಏನು ಖರ್ಚು ಮಾಡಬೇಕಾಗಿಲ್ಲ, ಅದು ಒಂದು ಪದ್ಧತಿ ಅಳವಡಿಸ್ಕೋಬೇಕಷ್ಟೇ. ನಾವು ಸಾವಯವ ಕೃಷಿ ಮತ್ತು ಈ ಸಾವಯವದಿಂದ ಬೆಳೆದಂಥ ಆಹಾರ ಪದಾರ್ಥಗಳನ್ನು ಸಾಮಾನ್ಯ ಜನರಿಗೆ ತಲುಪಿಸೋಕ್ಕೋಸ್ಕರ ನಾವು ಒಂದು ಸಾವಯವ ಸಂತೆಯಿಂದ ಪ್ರತಿ ಭಾನುವಾರ ಮಾಡ್ತಾಯಿದ್ದೀವಿ. ಇದು ನಮ್ಮ ಆರ್ಗ್ಯಾನಿಕ್ ಏನೋ ರೆಸ್ಟೋರೆಂಟ್ ಏನಿದೆ, ನಮ್ಮದು ಸಿರಿಧಾನ್ಯದ ಒಂದು ರೆಸ್ಟೋರೆಂಟ್ ಇದೆ, ಮತ್ತು ಅಲ್ಲಿ ಒಂದು ಸ್ಟೋರ್ ಇದೆ ಮಂತ್ರಿ ಮಾಲ್ ಮುಂಭಾಗ. ಅಲ್ಲಿ ಪ್ರತಿ ವಾರ ಬೆಳಗ್ಗೆ ನಾವು ಒಂದು ಸಾವಯವ ಸಂತೆ ಅಂತ ಮಾಡ್ತೀವಿ. ಅಲ್ಲಿ ಒಂದು ಕಡಿಮೆ ಬೆಲೆಯಲ್ಲಿ ಗ್ರಾಹಕರಿಗೆಲ್ಲ ನಾವು ಒಂದು ಬ್ರೇಕ್ಫಾಸ್ಟ್ ಉಪಹಾರ ಕೊಡ್ತೇವೆ. ಮತ್ತು ಯಾರು ರೈತರುಗಳನ್ನ ತಂದು ಅಲ್ಲಿ ಎಲ್ಲ ಸಾಮಾನುಗಳನ್ನು ಮತ್ತು ಅವರು ಬೆಳೆದಂಥ ತರಕಾರಿ ಪದಾರ್ಥಗಳನ್ನು ಮತ್ತು ಯಾರ್ಯಾರು ಆರ್ಗ್ಯಾನಿಕ್ನಲ್ಲಿ ಪ್ರಾಡಕ್ಟ್ಸ್ ಮಾಡಿದ್ದಾರೆ ಅಂಥವ್ರೆಲ್ಲ ತಂದು ಮಾರ್ತಾರೆ. ಅದ್ರ ಜೊತೆಗೆ ನಾವು ಈ ಒಂದು ರೀತಿ ಯಾವತ್ತು ಒಂದು ಜಾನಪದ ಗೀತೆಗಳಿರ್ಬೋದು, ಅಥವಾ ನೃತ್ಯ ಇರ್ಬೋದು, ಅಥವಾ ಒಂದು ಮಾತುಕತೆ ಇರ್ಬೋದು, ಇದನ್ನು ಸಹ ಒಂದು ಅವೇರ್ನೆಸ್ ಮಾಡೋಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ. ಇದು ಅದ್ಭುತವಾಗಿ ನಡೀತಿದೆ. ಇದು ಪ್ರತಿ ಭಾನುವಾರ ಬೆಳಗ್ಗೆ 8 ಗಂಟೆಯಿಂದ ಒಂದು 11:30 ತನಕ ನಡೆಯುತ್ತೆ. ತುಂಬ ಜನ ಒಂದು ಸಮುದಾಯ ಕಟ್ಟೋಕ್ಕೋಸ್ಕರ ಇದು ಮಾಡ್ತಾಯಿದ್ದೀವಿ. ಒಂದು ಆರ್ಗ್ಯಾನಿಕ್ ಕಮ್ಯುನಿಟಿ ಅಂದರೆ ಜನಗಳಿಗೆ ತುಂಬ ಈ ನಾಲೆಡ್ಜ್ ತುಂಬ ಕಡಿಮೆ ಇದೆ. ನಾವು ಆರ್ಗ್ಯಾನಿಕ್ ಯಾಕೆ ತೊಗೋಬೇಕು, ನಾವೇನು ಊಟ ಮಾಡ್ತಿದ್ದೀವಿ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದ್ರ ಬಗ್ಗೆ ಜನ ತಿಳ್ಕೊಂಡಿದ್ದಾರೆ. ರಿಫೈನ್ಡ್ ಸಾಲ್ಟು, ರಿಫೈನ್ ಆಯಲ್ಲು ಅಂಥದ್ದೇ ಚೆನ್ನಾಗಿರುತ್ತೆ, ಅಂಥದ್ದೇ ಒಳ್ಳೆಯದು, ಫ್ಯಾಕ್ಟ್ರಿಯಿಂದ ಬರೋ ಫುಡ್ಡು ಶುದ್ಧವಾಗಿರುತ್ತೆ ಅಂತ. ಅದು ಆ ಮಿತ್ತನ್ನು ನಾವು ತೆಗೆದಾಕೋಕ್ಕೆ, ಆ ತಪ್ಪು ತಿಳುವಳಿಕೆಯನ್ನು ತೆಗೆದಾಕೋಸ್ಕರ ನಾವು ಈ ಸಾವಯವ ಸಂತೆ ಮಾಡಿ ಅರಿವು ಮೂಡಿಸೋ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದು ತುಂಬ ಯಶಸ್ವಿಯಾಗಿ ನಡೀತಿದೆ. 25 ವರ್ಷಗಳಿಂದ ನಾನು ಈ ಸಾವಯವ ಕೃಷಿ ಮಾಡ್ತಾಯಿದ್ದೀನಿ. ಆಮೇಲೆ ಜೊತೆಗೆ ನಾನು ಹತ್ತಾರು ನೂರಾರು ತೋಟಗಳನ್ನು, ನೂರಾರು ರೈತರನ್ನು ಈ ಸಾವಯವ ಕೃಷಿ ಬಗ್ಗೆ ನಾವೊಂದು ಫೆಡರೇಷನ್ ಮಾಡಿ, ನಾನು ಸೆಕ್ರೆಟ್ರಿ, ಫೌಂಡರ್ ಸೆಕ್ರೆಟ್ರಿ ಆಗಿ ಅಲ್ಲಿ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡಿ ಇಡೀ ಸಾವಯವ ಕೃಷಿ ಚಳುವಳಿಯಲ್ಲಿ ನಾವು ನಿರಂತರವಾಗಿ ಭಾಗವಹಿಸಿ ಏನು ತಿಳ್ಕೊಂಡಿದ್ದೀವಿ ಅಂತಂದರೆ, ಈ ಜಗತ್ತಿನ ಈ ಇವತ್ತು ನಮ್ಮ ದೇಶ ಇರ್ಬೋದು, ರಾಜ್ಯ ಇರ್ಬೋದು, ಅಥವಾ ಜಗತ್ತಿರ್ಬೋದು, ಎಲ್ಲದಕ್ಕೂ ಈ ಎಲ್ಲ ಸಾವಯವ ಏನು ಕೃಷಿ ಸಮಸ್ಯೆಗಳಾಗ್ತಿದೆ ಅದನ್ನೆಲ್ಲ ಬಗೆಹರಿಸಬೇಕಾದ್ರೆ ಸಾವಯವ ಕೃಷಿ ಒಂದೇ ಅದಕ್ಕೆ ಉತ್ತರ. ಇದಕ್ಕೆ ನಾನು ಬಿಡಿ ಬಿಡಿಯಾಗಿ ಎಷ್ಟೊತ್ತು ಬೇಕಾದ್ರೂ ಮಾತಾಡಬಲ್ಲೆ, ನಾನು ಯಾವ್ಯಾವ ಕಾರಣ ಕೊಡಬಲ್ಲೆ. ಒಂದು, ನಿಮಗೆ ಆಗ್ತಾ ಇರೋ ಖರ್ಚಿನ ವೆಚ್ಚ, ಎರಡನೇದು ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುವಂಥದ್ದು, ವಿಷಮುಕ್ತ ಆಹಾರ ಮಾಡುವಂಥದ್ದು, ಆಮೇಲೆ ನೀರಿನ ಕೊರತೆ. ಈಗ ನೀರಿನ ಕೊರತೆ ತುಂಬ ಇದೆ. ಆ ನೀರಿನ ಒತ್ತಡವನ್ನು ಸಹಿಸಲು ಸಾವಯವ ಕೃಷಿ ಎಷ್ಟು ಅನುಕೂಲ ಮಾಡುತ್ತೆ. ಇದಕ್ಕೆಲ್ಲ ತುಂಬ ತುಂಬ ಉದಾಹರಣೆಗಳಿದೆ. ಆಮೇಲೆ ಬಯೋಡೈವರ್ಸಿಟಿ ಅಂತ ಹೇಳ್ತೀವಿ. ಇವತ್ತಿನ ಇದನ್ನು ಕೃಷಿ ಕಾಡು ಅಂತ ಅಂದರೆ ಅರಣ್ಯ, ಇದು ಅರಣ್ಯ, ಕೃಷಿ ಅರಣ್ಯ ಅಂತಂದರೆ ಇಲ್ಲಿ ಏನು ಆಹಾರದ ಅರಣ್ಯ, ಇದಕ್ಕೆ ಫುಡ್ ಫಾರೆಸ್ಟ್ ಅಂತ ಹೇಳ್ತಾರೆ. ಅಂದರೆ ಒಂದೇ ಬೆಳೆ ಬೆಳೆದು ಬಿಡೋದಿಲ್ಲ, ಅದರಿಂದ ಕಾಯಿಲೆಗಳು ಜಾಸ್ತಿ ಬರ್ತವೆ. ಒಂದೇ ಬೆಳೆ ಬೆಳೆದ್ರಿಂದ ಪ್ರೊಡಕ್ಷನ್ ಬರೋದಿಲ್ಲ. ಹತ್ತಾರು ಬೆಳೆ ಹಾಕಿದಾಗ ಒಂದು ಬಯೋಡೈವರ್ಸಿಟಿ ಕ್ರಿಯೇಟ್ ಆದಾಗ ಅಲ್ಲಿ ಭಾಳ ಒಳ್ಳೆಯ ಉತ್ಕೃಷ್ಟವಾದಂಥ ಒಂದು ಫಲಿತಾಂಶ ಬರುತ್ತೆ ಅಲ್ಲಿ. ಅದು ಒಳ್ಳೆಯ ಆಹಾರನೂ ಬರುತ್ತೆ, ಜೊತೆಗೆ ಬೇರೆ ಬೇರೆ ವಿವಿಧವಾದ ಒಂದು ಆಹಾರ ಬರುತ್ತೆ, ಉತ್ಪಾದನೆ ಬರುತ್ತೆ, ಆದಾಯ ಬರುತ್ತೆ ಎಲ್ಲ. ಜೊತೆಗೆ ಆಮೇಲೆ ಅಂದರೆ ಅದು ಲಿವಿಂಗ್ ಟುಗೆದರ್ ಅಂತ ಈ ನಿಮಗೆ ಆ ಅರಣ್ಯದಲ್ಲಿ ಯಾವ ರೀತಿ ಎಲ್ಲನೂ ಜೀವನ ಮಾಡ್ತೀವಿ, ಅವು ಎಲ್ಲನೂ ಉಟ್ಕೊಂಡು ಎಲ್ಲ ಕಾಡು ಒಂದು ಸಮತೋಲನ ಕಾಪಾಡ್ಕೊಂಡು ಬರ್ತಾ ಇದೆ. ಆ ಸಮತೋಲನ ಕಾಪಾಡೋದಕ್ಕೆ ಈ ಸಾವಯವ ಕೃಷಿ ಭಾಳ ಅದ್ಭುತವಾದ ಕೆಲಸ ಮಾಡುತ್ತೆ. ಅದಕ್ಕೆ ತುಂಬ ಅದ್ಭುತವಾಗಿ ಹೇಳಿದ್ದಾರೆ, ನೀವು ಓಡುವ ನೀರನ್ನು ನಿಲ್ಲಿಸಿ, ತೆವಳಿಸಿ, ಅಲ್ಲೇ ಶೇಖರಣೆ ಮಾಡಿ ಅಂತ. ಸೊ ಅದೊಂದು ನಾವು ತುಂಬ ಚೆನ್ನಾಗಿ ಮಾಡಿದ್ದೀವಿ ಇಲ್ಲಿ. ಅಂದರೆ ನಿಮಗೆ ಈಗ ನೋಡಿ, ಈಗ ಮಾರ್ಚ್ ಏಪ್ರಿಲ್ ಮಳೆ ಬಂದ್ಬಿಡುತ್ತೆ. ಈಗ ಮೇನಲ್ಲೂ ಮಳೆ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ ಮಳೆಗಳು ಬರ್ತವೆ, ಮಾರ್ಚಲ್ಲಿ ಬರುತ್ತೆ. ನಾವು 2 ತಿಂಗಳು 3 ತಿಂಗಳು ನಾವು ಕೆರೆ ಮಾಡ್ಕೊಂಡಿದ್ದೇವೆ. ಆ ನೀರನ್ನು ಮತ್ತು ಇರೋ ಒಂದು ಬೋರ್ವೆಲ್ಲಲ್ಲಿ ನೀರು ಕೊಡ್ತಾಯಿದ್ದೀವಿ. ಮಳೆಗಾಲದ ಇಡೀ 9 ತಿಂಗಳು ಇದು ಮಳೆ ನೀರಿನಲ್ಲೇ ಬೆಳೆಯುತ್ತಿದ್ದು. ಇದು ಭಾಳ ಮುಖ್ಯವಾಗಿದೆ. ನೀರಿನ ಒತ್ತಡ ತಪ್ಪಿಸ್ತೀವಿ, ನೀರಿನ ಮೇಲೆ ನಾವು ಹೊರಗಡೆ ಡಿಪೆಂಡ್ ಆಗಿಲ್ಲ. ಆಮೇಲೆ ಈ ಗಿಡಗಳು ಅಷ್ಟೇ, ಎಲ್ಲ ಒಂದಕ್ಕೊಂದಕ್ಕೆ ಅವು ಒಂದು ಬಾಂಧವ್ಯದ ರೀತಿ ಅವೆಲ್ಲ. ಇದು ಬೇರೆ ಬೇರೆ ಬೆಳೆಗಳಿದ್ದಾವೆ. ಇಲ್ಲಿ ಸಪೋಟ ಇದೆ, ತೆಂಗಿದೆ, ಇಲ್ಲಿ ಕಾಫಿ ಗಿಡ ಹಾಕಿದ್ದೀವಿ, ಹಲಸಿನ ಗಿಡ ಹಾಕಿದ್ದೀವಿ, ಇಲ್ಲಿ ಬಾಳೆ ಗಿಡ ಹಾಕಿದ್ದೀವಿ.
ಸೊ ಇದೆಲ್ಲ ಬೇರೆ ಬೇರೆ ರೀತಿ ಕೋಕೋ ಗಿಡ ಹಾಕಿದ್ದೀವಿ ಇಲ್ಲಿ, ಅದು ಇದೆ. ಸೊ ಇದೆಲ್ಲ ಬೇರೆ ಬೇರೆ ರೀತಿ ಎಲ್ಲ ಗಿಡಗಳು ಏನಾಗುತ್ತೆ, ಒಟ್ಟಾರೆ ಒಂದು ರೀತಿಯ ಸಮತೋಲನ ಕಾಪಾಡೋದಕ್ಕೆ ಆಗುತ್ತೆ. ಆಮೇಲೆ ಒಂದು ಎರಡನೇ ವಿಷಯ ಅಂತಂದರೆ ಮಲ್ಚಿಂಗ್ ಅಂತಂದರೆ ಇಲ್ಲಿ ಏನು ತ್ಯಾಜ್ಯ ಬಂದಿದೆ ನೋಡಿ, ಎಲ್ಲ ಬಿದ್ದಿದೆಯಲ್ಲ ಇದೆಲ್ಲ ನಾವು ಇಲ್ಲಿ ಕಳೆ ಹೊಡೆಯೋದು, ಮತ್ತು ಇಲ್ಲಿ ಬಂದು ಏನೋ ಅದನ್ನೆಲ್ಲ ಕ್ಲೀನ್ ಮಾಡಿ ಹೊಲ ಉಳೋದು, ನೋ ಟಿಲ್ಲಿಂಗ್ ಅಂತ ಇಲ್ಲ, ಯಾವುದು ಉತ್ತೇ ಇಲ್ಲ. ನಾವು ಎಷ್ಟೋ ವರ್ಷ ನಾವು ಇದನ್ನೆಲ್ಲ ಹಾಗೇ ಬಿಟ್ಟಿದ್ದೀವಿ. ಅಂದರೆ ಇಲ್ಲಿ ಏನೇನು ಎಲ್ಲ ಬೀಳುತ್ತೆ, ಇಲ್ಲೆಲ್ಲ ಈ ಏನು ತ್ಯಾಜ್ಯ ವಸ್ತುಗಳು ಬೀಳ್ತವೆ, ಅದೇ ಗೊಬ್ಬರ ಆಗಿಬಿಡುತ್ತೆಲ್ಲ, ಅದೇ ಗೊಬ್ಬರ ಆಗುತ್ತೆ, ಅದೇ ಮತ್ತು ಅದೇ ಮುಚ್ಚುತ್ತೆಲ್ಲ. ಈ ಮಳೆ ಬಂದ ತಕ್ಷಣ ಮಲ್ಚಿಂಗ್ ಅಂತ ಹೇಳ್ತೀವಿ, ಆ ತೇವಾಂಶ ವಾರಗಟ್ಟಲೆ ಅದು ಇಟ್ಕೊಂಡಿರುತ್ತೆ, ತಿಂಗ್ಳುಗಟ್ಟಲೆ ತೇವಾಂಶ ಇರುತ್ತೆ ಭೂಮಿನಲ್ಲಿ. ಅದರಿಂದ ನೀವು ಯಥೇಚ್ಛವಾಗಿ ನೀರು ಬೇಕು ಕೊಡಬೇಕಾಗಿಲ್ಲ, ಮಳೆ ನೀರಿನಲ್ಲೇ ನೀವು ಇದನ್ನು ಬೆಳೆನ ಬೆಳಿಬೋದು ಇದನ್ನು. ಸೊ ಇದೊಂದು ದೊಡ್ಡ ಒಂದು ಈಸಿ ಮೆಥಡ್ ಆಫ್ ಏನೋ ಏನು ಉಳ್ದೇನೆ ಇದು ಆ ಉಳಿದ ಡಿಸ್ಟರ್ಬ್ ಮಾಡ್ದೇನೆ ಸಾಯಲನ್ನು. ಆ ಸಾಯಲ್ಗೆ ಈ ಸಾವಯವ ಇಂಗಾಲ, ತ್ಯಾಜ್ಯ ಅಂದರೆ ಅದೇ ಗೊಬ್ಬರ, ಅದೇ ಸಾವಯವ ಇಂಗಾಲ, ಕಾರ್ಬನ್ ಅಂತ ಏನು ಹೇಳ್ತೀವಿ ನಾವು, ಆ ಕಾರ್ಬನ್ ಸೇರಿದಾಗೆ ಫಲವತ್ತತೆ ಜಾಸ್ತಿ ಆಗುತ್ತೆ, ನೀರಿನ ಒತ್ತಡ ಕಡಿಮೆ ಆಗುತ್ತೆ. ಅವನ ಜೊತೆಗೆ ಈ ಮೈಕ್ರೋಬ್ಸ್ ಏನಿದೆ ಮೈಕ್ರೋಬ್ಸ್ ತುಂಬ ಹೆಚ್ಚು ಯಥೇಚ್ಛವಾಗಿ ಅವು ಉತ್ಪತ್ತಿ ಆಗ್ತವೆ ಅವು. ಈ ಯಾವುದೇ ಮಣ್ಣು ಚೆನ್ನಾಗಿರ್ಬೇಕಾದ್ರೆ ಅಲ್ಲಿ ಅದಕ್ಕೂ ಒಂದಷ್ಟೆಲ್ಲ ಎಲ್ಲ ರೀತಿಯ ಮೈಕ್ರೋಬ್ಸು ಅಲ್ಲಿ ಒಂದು soil is a living thing. ಅದು ಮಣ್ಣು ಸಹ ಒಂದು ಮಣ್ಣಿನಲ್ಲಿ ಒಂದು ಜೀವಂತಿಕೆ ಇದೆ. ಆ ಜೀವಂತಿಕೆ ಇರಬೇಕಾದ್ರೆ ಅಲ್ಲಿ ಹತ್ತಾರು ಲಕ್ಷಾಂತರ ಕೋಟ್ಯಾಂತರ ಅಲ್ಲಿ ಸೂಕ್ಷ್ಮ ಜೀವಿಗಳಿದ್ದಾವೆ. ಆ ಸೂಕ್ಷ್ಮ ಜೀವಿಗಳು, ಸೂಕ್ಷ್ಮಾಣು ಜೀವಿಗಳು ಅವು ನಿರಂತರವಾಗಿ ಇರೋದಕ್ಕೆ ಮತ್ತು ಉತ್ಪತ್ತಿ ಆಗೋದಕ್ಕೆ ತುಂಬ ಅದ್ಭುತವಾದ ವಾತಾವರಣ ಕ್ರಿಯೇಟ್ ಮಾಡುತ್ತೆ ಇದು. ಇದು ಒಂಥರ ಆರ್ಗ್ಯಾನಿಕ್ ಫಾರ್ಮಿಂಗು ಮತ್ತು ನ್ಯಾಚುರಲ್ ಫಾರ್ಮಿಂಗ್ ಎಲ್ಲ ಸೇರಿಕೊಂಡಿದೆ. ತುಂಬ ತಂದು ಗೊಬ್ಬರ, ಸಾವಯವ ಗೊಬ್ಬರನೂ ಹಾಕೋದ್ರಿಂದ ಅದು ಖರ್ಚು ಬಂದ್ಬಿಡುತ್ತೆ. ಸೊ ನಮ್ಮ ತೆಂಗು ಎಲ್ಲ ತುಂಬ ಅದ್ಭುತವಾಗಿ ಎಲ್ಲ ಇಳಿ ಇಳಿ ಎಲ್ಲನೂ ತುಂಬ ಚೆನ್ನಾಗಿ ಬರ್ತಾ ಇದೆ. ತೆಂಗು ತುಂಬ ಯಥೇಚ್ಛವಾಗಿ ಒಂದು ರೀತಿ ಕೊಡ್ತಾ ಇದೆ ಅಂತ ಹೇಳ್ಬೋದು ನಾವು. ಆ ಪ್ರೊಡಕ್ಷನ್ ಏನಿದೆ ನಿಮ್ಮದು ತೆಂಗಿನ ಇದು ಲೆಕ್ಕ ಮಾಡಿದ್ರೆ ಅದು ಯಥೇಚ್ಛವಾಗಿ ಚೆನ್ನಾಗೇ ಕೊಡ್ತಾ ಇದೆ, ಒಳ್ಳೆ ರುಚಿಯಾಗಿ ತೆಂಗಿನಕಾಯಿ ಬರ್ತಾ ಇದೆ, ಸೈಜ್ ಚೆನ್ನಾಗಿದೆ. ಸೊ ಈ ರೀತಿ ಏನಕ್ಕೆ ಅದಕ್ಕೆ ಹೆಚ್ಚಿಗೆ ನಾವು ಮುತುವರ್ಜಿ ಮಾಡ್ದೇ ಕಡಿಮೆ ಖರ್ಚು, ಕಡಿಮೆ ಇದು ವ್ಯವಧಾನ ಅಂದರೆ ಕಡಿಮೆ ಏನು ನಿಮಗೆ ಶ್ರಮ ಹಾಕೋದು ಮತ್ತು ಒಂದು ತಿಳುವಳಿಕೆ ಉಪಯೋಗಿಸಿ ಅದನ್ನು ನಾವು ನೋಡ್ಕೊಳ್ಳೋದು, ಈ ಒಂದು ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ, ಒಂದು ಏನು ಯಾವ ರೀತಿ ಮಾಡ್ಬೋದು ಅಂತ. ಆ ಥರ ಮಾಡಿದಾಗ ಕೃಷಿ ಮಾಡೋದು ಸುಲಭ ಆಗಿಬಿಡುತ್ತೆ, ಖಂಡಿತ ಸುಲಭ ಆಗುತ್ತೆ. ಈಗ ನಾವೆಲ್ಲ ಬೇರೆ ಬೇರೆ ಕೆಲಸ ಮಾಡೋದ್ರಿಂದ ಪ್ರತಿನಿತ್ಯ ಬಂದು ನೋಡ್ಕೊಳ್ಳೋಕ್ಕಾಗೋದಿಲ್ಲ. ಆಗ ಆದರೂ ಸಹ ಇದನ್ನು ಈ ರೀತಿ ವ್ಯವಸ್ಥೆ ಮಾಡಿಕೊಂಡಾಗ ಅದು ವ್ಯವಸ್ಥಿತವಾಗಿ ನಾವೊಂದು ಜವಾಬ್ದಾರಿಯಿಂದ ನೋಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ನಮಗೆ.